ಬ್ರೋ, ನಮ್ಮ ದೇಶದಲ್ಲಿ ನಡೀತಿರುವ ಈ honyscam ಅಥವಾ ಈ honytrap ಏನಿದೆ, ಇದರಿಂದ ಸಾಕಷ್ಟು ಜನ ಯೂತ್ ಹುಡುಗರು ಬಂದ್ಬಿಟ್ಟು ಅವ್ರ ಪ್ರಾಣನೇ ಕಳ್ಕೊತಿದ್ದಾರೆ ಗೊತ್ತಾ, ಸೂಸೈಡ್ ಮಾಡಿಕೊಂಡು. ಸೊ ಗೊತ್ತಿಲ್ವಲ್ವಾ, ಈ ಸಮಯದಲ್ಲಿ ನೀವು ತಿಳ್ಕೊಂಡಿಲ್ಲ ಅಂದರೆ ಇನ್ ಫ್ಯೂಚರ್ ನಿಮಗೆ ಸಹ ಇದೇ ರೀತಿಯ scam ಆಗಿ ನೀವು ಸಹ ಆ ಸ್ಕ್ಯಾಮಲ್ಲಿ ಬಿದ್ದೋಗಿ ಪ್ರಾಣವನ್ನು ಕಳ್ಕೊಳ್ಳುವ ಸಾಧ್ಯತೆಗಳು ಜಾಸ್ತಿನೇ ಇದ್ದಾವೆ. ಅದ್ರ ಜೊತೆಗೆ ನಮ್ಮ ಕರ್ನಾಟಕದಲ್ಲಿ ಒಂದು ನ್ಯೂಸ್ ಚಾನಲಲ್ಲಿ ವರ್ಕ್ ಮಾಡ್ತಿರುವ ಒಂದು ಟೀಮ್ ಏನಿದೆ, ಅವ್ರ ಬಗ್ಗೆ ನಿಮ್ಗೆ ಈಗಾಗಲೇ ಗೊತ್ತಿರುತ್ತೆ. ಅವರ ಹೆಸರು ನಾನು ತಗೊಳ್ಳೋ ಅವಶ್ಯಕತೆ ಇಲ್ಲ ಅಂತಲೂ ಗೊತ್ತು ನನಗೆ. ಸೊ ಇದ್ರ ಬಗ್ಗೆ ನಾನು ಕಂಪ್ಲೀಟಾಗಿ ನಿಮ್ಮ ಮುಂದೆ ಹೇಳ್ತಾ ಹೋಗ್ತೀನಿ. ಅಂದರೆ ಈ honyscam ಯಾವ ರೀತಿ ವರ್ಕ್ ಆಗುತ್ತೆ ಅನ್ನೋದ್ರ ಬಗ್ಗೆ ನಿಮ್ಮ ಮುಂದೆ ಹೇಳ್ತಾ ಹೋಗ್ತೀನಿ. ಯಾವುದೇ ಕಾರಣಕ್ಕೂ ಈ ವಿಡಿಯೋನ ಸ್ಕಿಪ್ ಮಾಡೋಕ್ಕೆ ಹೋಗಲೇಬೇಡಿ. If in case ಏನಾದರೂ ನೀನು ಹುಡುಗನಾಗಿದ್ದರೆ ಖಂಡಿತವಾಗ್ಲೂ ಹೇಳ್ತಾ ಇದ್ದೀನಿ ಬ್ರೋ, ನಿನಗೆ ತುಂಬಾ ಇದು ಇಂಪಾರ್ಟೆಂಟ್ ವಿಷಯ, ಯಾವುದೇ ಕಾರಣಕ್ಕೂ ಸ್ಕಿಪ್ ಮಾಡೋಕ್ಕೆ ಮಾತ್ರ ಹೋಗಲೇಬೇಡಿ. ಸೊ ಬನ್ನಿ ಶುರು ಮಾಡೋಣ. Hello everyone, this is Gajendra from Karunadu. Let's get into the video. So ಇನ್ನು ವಿಷಯಕ್ಕೆ ಬಂದರೆ ಈ honyscam ಅಥವಾ ಈ honytrap ಅನ್ನೋದು ಎರಡೂ ಸಹ ಒಂದೇ ರೀತಿ ವರ್ಕ್ ಆಗುತ್ತೆ. ಸೊ ಈ honyscam ಯಾವ ರೀತಿ ವರ್ಕ್ ಆಗುತ್ತೆ ಅಂದರೆ, ಸಾಕಷ್ಟು ಜನ ಹುಡುಗರು ಬಂದ್ಬಿಟ್ಟು ಸಿಂಗಲ್ಸ್ ಆಗಿ ಉಳ್ಕೊಂಡಿರ್ತಾರೆ, ಗೊತ್ತೇ ಇರುತ್ತೆ ನಿಮಗೆ. ಆ್ಯಂಡ್ ಯಾವುದೋ ಒಂದು ಅನ್ನೋನ್ ಮೆಸೇಜ್ ಬಂದಿದ ತಕ್ಷಣ ಯಾರೋ ಮೆಸೇಜ್ ಮಾಡಿದ್ರು, ಯಾವುದೋ ಒಂದು ಹುಡುಗಿ ಮೆಸೇಜ್ ಮಾಡಿದ್ರು ಅಂತ ಆ ಪ್ರೀತಿ ಎಲ್ಲ ಉಟ್ಕೊ ಬಂದ್ಬಿಡುತ್ತೆ ಹಂಗೆ ಹುಡುಗರಿಗೆ ಬಂದ್ಬಿಟ್ಟು. ಸೊ ಅವ್ರೇನು ಮಾಡ್ತಾರೆ, ಈ honyscam ಅಂತಲೇ ಒಂದು ಟೀಮ್ ಅಂತ ರೆಡಿ ಮಾಡ್ಕೊಂಡಿರ್ತಾರೆ. ಅಂದರೆ ಅವರು ಕಂಪ್ಲೀಟಾಗಿ ಹುಡುಗರ ಟೀಮೇ ಆಗಿರುತ್ತೆ, ಯಾವುದೇ ಒಂದು ಹುಡುಗಿ ಇನ್ವಾಲ್ವ್ಮೆಂಟ್ ಇರೋದಿಲ್ಲ ಅಂತ ಹೇಳ್ತಾರೆ. ಸೊ ಅವ್ರು ಏನು ಮಾಡ್ತಾರೆ ಅಂದರೆ, ನೈಟ್ ಟೈಮ್ ಬಂದ್ಬಿಟ್ಟು ಸಾಕಷ್ಟು ಒಂದು ಒಂಬತ್ತರಿಂದ ಹತ್ತು ಗಂಟೆಯ ಟೈಮ್ ಏನಿದೆ ಈ ನೈಟಲ್ಲಿ ಸಾಕಷ್ಟು ಹುಡುಗರಿಗೆ ಒಂದು ನೂರರಿಂದ ಇನ್ನೂರು ಜನ ಹುಡುಗರಿಗೆ ನಂಬರ್ಸ್ ಹೆಂಗೋ ಸಿಕ್ಕೇ ಸಿಗುತ್ತೆ. ಇಲ್ಲಾಂದರೆ ಒಂದೊಂದು ಡಿಜಿಟ್ಸ್ ಚೇಂಜ್ ಮಾಡ್ಕೊಂಡು ಹೋಗ್ತಾ ಇದ್ರೆ ಸಹ ಸಾಕು, ನಂಬರ್ ಸಿಕ್ಕೇ ಸಿಗ್ತವೆ. ಎಲ್ರಿಗೂ ಸಹ ಮೆಸೇಜ್ನ ಹಾಯ್ ಅಂತ ಕಳಿಸ್ಬಿಡ್ತಾರೆ ವಾಟ್ಸಪ್ಪಲ್ಲಿ. ಸೊ ವಾಟ್ಸಪ್ಪಲ್ಲಿ ಕಳಿಸಿದ ತಕ್ಷಣ ಯಾರೋ ಇರ್ಬೋದು ಅಂದ್ಬಿಟ್ಟು ಸಾಕಷ್ಟು ಜನ ರಿಪ್ಲೈ ಮಾಡಲ್ಲ, ಇನ್ನು ಕೆಲವರು ಬಂದ್ಬಿಟ್ಟು ರಿಪ್ಲೈ ಮಾಡೇ ಮಾಡ್ತಾರೆ ಖಂಡಿತವಾಗ್ಲೂ, ಅದು ನಿಮಗೆ ಗೊತ್ತೇ ಇರುತ್ತೆ. ಸೊ ರಿಪ್ಲೈ ಮಾಡಿದ ತಕ್ಷಣ ಹಾಯ್ ಅಂತ ಅದೇ ರೀತಿ ಕನ್ವರ್ಸೇಷನ್ ಅನ್ನೋದು ಸ್ಟಾರ್ಟ್ ಆಗ್ತಾ ಹೋಗುತ್ತೆ. ಸೊ ನಾವು ನಿಮ್ಮನ್ನು ನೋಡ್ಬೋದಾ, ಅಥವಾ ಒಂದು ಎರಡು ದಿನ ಕನ್ವರ್ಸೇಷನ್ ಅನ್ನೋದು ತುಂಬ ಚೆನ್ನಾಗಿ ನಡೆಯುತ್ತೆ. ಸೊ ನೀವು ಯಾವ ಊರು, ನೀವೇನು ಕೆಲಸ ಮಾಡ್ತೀರಾ, ಅದ್ರ ಜೊತೆಗೆ ನೀವು ಇವಾಗ ಸದ್ಯಕ್ಕೆ ಎಲ್ಲಿದ್ದೀರಾ, ನಿಮ್ಮದು ಸ್ವಂತ ಮನೆ ಇದೆಯಾ, ಹಂಗೆ ಹಿಂಗೆ ಎಲ್ಲ ಕಂಪ್ಲೀಟಾಗಿ ಲೈಕ್ ಒಂದು ಗರ್ಲ್ ಫ್ರೆಂಡ್ ಚಾಟ್ ಮಾಡೋ ರೀತಿಯಲ್ಲಿ ಎಲ್ಲ ರೀತಿ ಚಾಟನ್ನು ಮಾಡ್ತಾ ಇರ್ತಾರೆ. ಆದರೆ ಇಲ್ಲಿ ಹುಡುಗರು ಯಾರಿದ್ದಾರೆ ಅಂದರೆ, ಈ scam ಮಾಡಬೇಕು ಅಂತ ಇರೋ ಹುಡುಗರು ಏನಿದ್ದಾರೆ ಅವ್ರು ಬಂದ್ಬಿಟ್ಟು ಮೆಸೇಜ್ ಮಾಡ್ತಿರ್ತಾರೆ, ಹುಡುಗಿರು ಮೆಸೇಜ್ ಮಾಡ್ತಿರೋಲ್ಲ. ನಾರ್ಮಲಾಗಿ ಒಬ್ಬ ವ್ಯಕ್ತಿ ಬಂದ್ಬಿಟ್ಟು ಏನೋ ತುಂಬ ಚೆನ್ನಾಗಿ ಚಾಟ್ ಅನ್ನೋದು ಮಾಡ್ತಾ ಇದ್ದಾರೆ, ಇದು ಮೇ ಬಿ ಹುಡುಗಿ ಯಾರಾದರೂ ಇರ್ಬೋದು, ಯಾವುದೋ ಒಂದು ಹುಡುಗಿ ಸಿಕ್ಲು ಹುಡುಗರು ನಾನು ಮಿಂಗಲ್ ಆಗ್ಬಿಡ್ತೀನಿ ಅಂತ ಸಾಕಷ್ಟು ಜನ ಈ ರೀತಿ ಕೂಡ ಥಿಂಕ್ ಮಾಡಿ ಕನ್ವರ್ಸೇಷನ್ ತುಂಬ ಚೆನ್ನಾಗಿ ಆಗ್ತಾ ಇರುತ್ತೆ. ಒಂದು ಎರಡರಿಂದ ಮೂರು ದಿನ ಕನ್ವರ್ಸೇಷನ್ ಆದಮೇಲೆ ಅವ್ರನ್ನ ಅವರೊಂದು ಆಪೋಸಿಟಲ್ಲಿರೋ ಪರ್ಸನ್ ಬಂದ್ಬಿಟ್ಟು ನಾನು ನಿಮ್ಮನ್ನು ನೋಡ್ಬೋದಾ, ನೋಡಬೇಕು ಅಂತ ಅನಿಸ್ತಿದೆ ಅಂತ ಹೇಳ್ತಾರೆ, ಆಯಿತಾ. ಸೊ ಅದಾದಮೇಲೆ ನೀವೇನು ಮಾಡ್ತೀರಾ, ನಿಮಗೂ ಸಹ ಫೀಲಿಂಗ್ಸ್ ಅನ್ನೋದು ಇರದೇ ಇರುತ್ತೆ. ಆ್ಯಂಡ್ ಓಕೆ ನೋಡ್ತೀನಿ ಅಂತ ಹೇಳ್ತಾರೆ. ನೋಡ್ತೀನಿ ಅಂತ ನೀನು ಹೇಳಿದ್ದೇ ದೊಡ್ಡ ತಪ್ಪಾಗುತ್ತೆ ಇಲ್ಲಿ, ಆಯಿತಾ? ಅದಾದಮೇಲೆ ನೀನು ನೋಡ್ತೀನಿ ವಿಡಿಯೋ ಕಾಲ್ ಮಾಡಿ ಅಂತ ಹೇಳಿದ ತಕ್ಷಣ ಆ ಕಡೆಯಿಂದ ವಿಡಿಯೋ ಕಾಲ್ ಅನ್ನೋದು ಬರುತ್ತೆ. ಆ್ಯಂಡ್ ಅಲ್ಲಿ ವಿಡಿಯೋ ಕಾಲ್ ಮಾಡಿದ್ಮೇಲೆ ವಾಟ್ಸಪ್ ಕಾಲಲ್ಲಿ ನಿಮಗೆಲ್ಲ ಗೊತ್ತೇ ಇರುತ್ತೆ, ಸ್ಕ್ರೀನ್ ರೆಕಾರ್ಡ್ ಅನ್ನೋದು ಮಾಡ್ಕೋಬೋದು. ವಾಟ್ಸಪ್ ಅಂತಲೇ ಅಲ್ಲ, ಯಾವುದೇ ಒಂದು ವಿಡಿಯೋ ಕಾಲಲ್ಲಿ ಸ್ಕ್ರೀನ್ ರೆಕಾರ್ಡ್ ಅನ್ನೋ ಆಪ್ಷನ್ ಅನ್ನೋದು ಇದ್ದೇ ಇರುತ್ತೆ ಮೊಬೈಲ್ಸಲ್ಲಿ. ಸೊ ಅದನ್ನು ಮಾಡಿಕೊಂಡು ನಿಮಗೆ ಕಾಲ್ ಮಾಡ್ತಾರೆ. ಕಾಲ್ ಮಾಡಿದ ತಕ್ಷಣ ಅಲ್ಲಿ ಆ ಕಡೆ ಇರೋ ಪರ್ಸನ್ಸ್ ಏನು ಮಾಡ್ತಾರೆ ಅಂದರೆ, ಅವರು ಕಂಪ್ಲೀಟಾಗಿ ಬಂದ್ಬಿಟ್ಟು ಡ್ರೆಸ್ ಎಲ್ಲ ಬಿಚ್ಬಿಟ್ಟು, ಅಂದರೆ ಅವರು ಕಂಪ್ಲೀಟಾಗಿ ನ್ಯೂಡಾಗಿ ಕನ್ವರ್ಟ್ ಆಗ್ತಾರೆ, ಆಯಿತಾ? ನ್ಯೂಡಾಗಿ ಕನ್ವರ್ಟ್ ಆಗ್ತಾರೆ. ನಿಮ್ಮ ಪಿಕ್ಚರ್ ಬಂದ್ಬಿಟ್ಟು ಅದೇ ಫ್ರೇಮಲ್ಲಿ ಸಿಗುತ್ತೆ. ಅಂದರೆ ನೀವು ಕ್ಲಿಯರಾಗಿ ನೋಡ್ತಾ ಇರ್ತೀರಾ, ಅವ್ರು ಬಂದ್ಬಿಟ್ಟು ಅದನ್ನು ಸ್ಕ್ರೀನ್ ರೆಕಾರ್ಡ್ ಮಾಡ್ತಾ ಇರ್ತಾರೆ. ಆ ಕಡೆಯಿಂದ ನ್ಯೂಡಾಗಿ ಒಂದು ಮೊಬೈಲಲ್ಲಿ ತೋರಿಸ್ತಾ ಇರ್ತಾರೆ, ನಿಮಗೆ ಅದು ಗೊತ್ತಾಗೋದಿಲ್ಲ. ಸೊ ಆ ಸ್ಕ್ರೀನ್ ರೆಕಾರ್ಡ್ ಅಂತೂ ಹಾಗೆ ಆಗಿರುತ್ತೆ. ಅದಾದಮೇಲೆ ನೀವು ನೋಡಿದ್ರೆ ನೋಡ್ತೀರಾ ಅಥವಾ ಅದನ್ನು ಕಟ್ ಮಾಡ್ತೀರಾ ಅಂತ ಅಂದ್ಕೊಳ್ಳೋಣ. ಫಾರ್ ಎಕ್ಸಾಂಪಲ್ ಒಂದು ಫೈವ್ ಸೆಕೆಂಡ್ಸ್ ಅಥವಾ ಒಂದು ಟೆನ್ ಸೆಕೆಂಡ್ಸ್ ನೋಡಿರ್ತೀರಾ ಅಂತ ಅಂದ್ಕೊಳ್ಳೋಣ. ಸೊ ಆ ಟೆನ್ ಸೆಕೆಂಡ್ ಕ್ಲಿಪ್ಸ್ ಏನಿದೆ ಕಟ್ ಮಾಡಿದ ತಕ್ಷಣ ಅವರು ಬಂದ್ಬಿಟ್ಟು ನೆಕ್ಸ್ಟ್ ಮಾಡೋ ಕೆಲಸನೇ ಇದು ಭಯಂಕರವಾಗಿರುತ್ತೆ ಕೆಲಸ ಬಂದ್ಬಿಟ್ಟು. ಸೊ ಅವ್ರು ಏನು ಮಾಡ್ತಾರೆ ಅಂದರೆ, ಅದೇ ಕ್ಲಿಪ್ ಏನಿದೆ ವಿಡಿಯೋ ಸ್ಕ್ರೀನ್ ರೆಕಾರ್ಡ್ ಕ್ಲಿಪ್ ಬಂದ್ಬಿಟ್ಟು ನಿಮ್ಮ ವಾಟ್ಸಪ್ಪಲ್ಲಿ ಕಳಿಸ್ತಾರೆ. ಕಳಿಸ್ಬಿಟ್ಟು ಏನು ಮಾಡ್ತಾರೆ ಅಂದರೆ, ನಿಮ್ಮ ಹತ್ರ ಹಣ ಅನ್ನೋದನ್ನ ಕೇಳ್ತಾರೆ. ಸಿ, ನೀನು ತಪ್ಪು ಮಾಡಿದ್ಯಾ, ನನಗೆ ಇಷ್ಟು ಅಂತ ಅಮೌಂಟ್ ಕೊಟ್ಟರೆ ನಾನು ಈ ವಿಡಿಯೋನ ಡಿಲೀಟ್ ಮಾಡ್ತೀನಿ, ಅಥವಾ ಈ ವಿಡಿಯೋನ ಬಂದ್ಬಿಟ್ಟು ನಿಮ್ಮ ಸ್ನೇಹಿತರು ಅಥವಾ ನಿಮ್ಮ ಕುಟುಂಬದವರು ಅಥವಾ ನಿಮ್ಮ ಫಾಲೋವರ್ಸ್ ಯಾರೆಲ್ಲ ಇದ್ದಾರೆ ಅವ್ರಿಗೆಲ್ಲ ಶೇರ್ ಮಾಡಾಕ್ತೀನಿ ಅಂತ ಭಯ ಪಡೋಕ್ಕೆ ಭಯಪಡಿಸ್ತಾ ಇರ್ತಾರೆ. ಸೊ ನೀವು ಏನು ಮಾಡ್ತೀರಾ? ದುಡ್ಡಿರೋರಾದರೆ ಕೊಟ್ಬಿಡ್ತಾರೆ, ದುಡ್ಡು ಇಲ್ಲ ಅಂದರೆ ಏನು ಮಾಡ್ತಾರೆ? ಸೊ ಏನು ಗುರು ಈ ರೀತಿ ಆಗೋಯ್ತಲ್ಲ ನನ್ನ ಲೈಫು ಅಂದ್ಬಿಟ್ಟು ಸಾಕಷ್ಟು ಕಷ್ಟಪಡ್ತಾ ಇರ್ತೀರ ಆ ಸಮಯದಲ್ಲಿ, ಗೊತ್ತೇ ಇರುತ್ತೆ ನಿಮಗೆ. ಸೊ ಅದಾದಮೇಲೆ ಅವರು ನೀವೇನಾದರೂ ಇಲ್ಲ ನೀವೇನಾದರೂ ಮಾಡ್ಕೊಳ್ಳಿ ಅಂದರೆ ಆ ವಿಡಿಯೋ ಏನಿದೆ ಅದನ್ನು ಮದ್ ಅದನ್ನು ನಿಮ್ಮ ಸ್ನೇಹಿತರು ಅವ್ರಿಗೆಲ್ಲ ಕಳಿಸುವ ಸಾಧ್ಯತೆಗಳು ಜಾಸ್ತಿನೂ ಇದ್ದಾವೆ. ಕೆಲವೊಬ್ಬರು ಬಂದ್ಬಿಟ್ಟು ಇವನು ಧೈರ್ಯವಂತ, ಇವನ ಬಗ್ಗೆ ನಾವು ಮಾಡೋದು ವೇಸ್ಟು, ಇವನೇನು ಹಣ ಕೊಡೋದಿಲ್ಲ ಅಂತ ಸುಮ್ಮನೆನೂ ಹಾಕ್ತಾರೆ. ಒಂದು ಫಿಫ್ಟಿ ಫಿಫ್ಟಿ ಚಾನ್ಸಸ್ ಅಂತಲೇ ಹೇಳ್ತೀನಿ. ಕಳಿಸ್ತಾರೆ ಕಳಿಸ್ತಾರೆ, ಕಳಿಸಿಲ್ಲ ಅಂದರೆ ಸುಮ್ಮನೆ ಇರ್ತಾರೆ. ಸೊ ನೀವು ಈ ಸಮಯದಲ್ಲಿ ಮಾಡಬೇಕಾಗಿರೋದು ಇಷ್ಟೇ. ಈ ರೀತಿಯ scam ಮಾಡ್ತಾ ಇರ್ತಾರೆ, ಅಂದರೆ ಹಣ ಕೇಳೋದು ಆ ರೀತಿ ಮಾಡ್ತಾ ಇರ್ತಾರೆ. ಸೊ ನೀವು ಈ ಸಮಯದಲ್ಲಿ ಮಾಡಬೇಕಾಗಿರೋದು ಇಷ್ಟೇ. ಇನ್ ಕೇಸ್ ಏನಾದರೂ ಅನ್ನೋನ್ ನಂಬರಿಂದ ವಿಡಿಯೋ ಕಾಲ್ ಬಂದರೆ ಖಂಡಿತವಾಗ್ಲೂ ನಿಮ್ಮ ಫೇಸ್ ಅನ್ನೋದನ್ನು ತೋರ್ಸೋಕ್ಕೆ ಹೋಗಬೇಡಿ. ಫಸ್ಟ್ ಪಾಯಿಂಟ್ ನೋಟ್ ಮಾಡ್ಕೊಳ್ಳಿ. ಆ್ಯಂಡ್ ಸೆಕೆಂಡ್ ಪಾಯಿಂಟ್ ಏನಪ್ಪ ಅಂದರೆ, if in case ಏನಾದರೂ ನೀನು ಪಿಕ್ ಮಾಡಿಬಿಟ್ಟೆ, ಪಿಕ್ ಮಾಡಿದ್ರೂ ಸಹ ಬೆರಳಿಂದ ನಿಮ್ಮ ಕ್ಯಾಮ್ರಾ ಫ್ರಂಟ್ ಕ್ಯಾಮ್ರಾ ಏನಿದೆ ಅದನ್ನು ಆಫ್ ಮಾಡಿಕೊಂಡು, ಅಂದರೆ ಅದ್ರ ಆ ಕ್ಯಾಮ್ರಾ ಮೇಲೆ ಬೆರಳಿಟ್ಕೊಂಡು ನೀವು ವಿಡಿಯೋ ಕಾಲ್ ಅನ್ನೋದನ್ನು ಮಾಡಿ. ಇನ್ನು ನೆಕ್ಸ್ಟ್ ಥರ್ಡ್ ಪಾಯಿಂಟ್ ಏನಪ್ಪ ಅಂದರೆ, ಆಗೋಯ್ತು ಎಲ್ಲ ಮುಗ್ದೋಯ್ತು ಅಂದರೆ ಅವರು ನಿಮ್ಮ ಫೋಟೋನ ತಗೋಬಿಟ್ರು, ನಿಮ್ಮ ಸ್ಕ್ರೀನ್ ರೆಕಾರ್ಡ್ನ ತಗೋಬಿಟ್ರು, ನೀವು ಆ ನಗ್ನ ಪ್ರಿತಿ ಆ ನಗ್ನ ಚಿತ್ರಗಳನ್ನ ನೋಡಿದ್ದೀರಾ, ಓಕೆ ಎಲ್ಲ ಮುಗ್ದೋಯ್ತು, ಬೇಕು ಅಂತ ಮಾಡಿದ್ರು ಬೇಡದೆ ಅಂತ ಮಾಡಿದ್ರು ಅದು ಬಿಟ್ಟಾಕಿ ಆಗೋಯ್ತು. ಅದಾದಮೇಲೆ ಏನಾಗುತ್ತೆ, ನೀವು ಬಂದ್ಬಿಟ್ಟು ಯಾವುದೇ ಕಾರಣಕ್ಕೂ ಹಣ ಕೊಡೋ ಅವಶ್ಯಕತೆ ಇಲ್ಲ. ಅದ್ರ ಜೊತೆಗೆ ನೀವು ಸೂಸೈಡ್ ಮಾಡ್ಕೊಳ್ಳುವ ಅವಶ್ಯಕತೆಯೂ ಇಲ್ಲ. ಅವರು ತುಂಬಾ ಬ್ಲ್ಯಾಕ್ ಮೇಲ್ ಮಾಡ್ತಾರೆ. ಸಾಕಷ್ಟು ಜನ ಇದೇ ರೀತಿ ಆಗಿ ಅವರ ಪ್ರಾಣಗಳನ್ನ ಕಳ್ಕೊಂಡಿರೋದು. ಸಾಕಷ್ಟು ಬ್ಲ್ಯಾಕ್ ಮೇಲ್ ಅನ್ನೋದನ್ನು ಮಾಡ್ತಾರೆ ಅವರು, ಆಯಿತಾ? ಸೊ ನೀವು ಆ ಟೈಮಲ್ಲಿ ಧೈರ್ಯದಿಂದ ಇರಬೇಕಾಗುತ್ತೆ. ಧೈರ್ಯದಿಂದ ಇದ್ಬಿಟ್ಟು ನೀವು ಸೈಬರ್ ಕ್ರೈಮ್ಗೆ, ಅಂದರೆ ಈ ಒನ್ ನೈನ್ ತ್ರೀ ಝೀರೋ ಅಂತ ಒಂದು ಸೈಬರ್ ಕ್ರೈಮ್ ಹೆಲ್ಪ್ಲೈನ್ ನಂಬರ್ ಇದೆ, ಅದಕ್ಕೆ ಕಾಲ್ ಮಾಡಿಬಿಟ್ಟು ಈ ರೀತಿ ತಪ್ಪಾಗಿದೆ, ಏನೆಲ್ಲ ಆಗಿದೆ ಅನ್ನೋದ್ರ ಬಗ್ಗೆ ಅವ್ರಿಗೆ ಕಂಪ್ಲೀಟ್ ಮಾಹಿತಿನ ನೀಡಿದರೆ ಅವರೊಂದು ಕಂಪ್ಲೇಂಟ್ ಅನ್ನೋದನ್ನು ರಿಜಿಸ್ಟ್ರೇಷನ್ ಮಾಡಿಕೊಂಡು ನಿಮಗೆ ಒಂದು ಪಿ ಡಿ ಎಫ್ ಅನ್ನೋದನ್ನು ಕಳಿಸ್ತಾರೆ, ಆಯಿತಾ? ಸೊ ಇದು ಆಗಿಲ್ಲ, ಓಕೆ ಬಿಟ್ಟಾಕಿ. ನಿಮ್ಮ ನಿಯರೆಸ್ಟ್ ಪೊಲೀಸ್ ಸ್ಟೇಷನ್ ಯಾವುದಿದೆಯೋ ಅಲ್ಲಿಗೆ ಹೋಗ್ಬಿಟ್ಟು ನೀವು ಬಂದ್ಬಿಟ್ಟು ಈ ರೀತಿ ಆಗಿದೆ ಸರ್ ಅಂದ್ಬಿಟ್ಟು ನೀವು ಅವ್ರ ಪರ್ಸ್ನಲ್ ನಿಮ್ಮ ಪರ್ಸ್ನಲ್ ಜೀವನದಲ್ಲಿ ಏನೆಲ್ಲ ಆಯಿತು ಅನ್ನೋದ್ರ ಬಗ್ಗೆ ಹೇಳಿದರೆ ಅವರು ಕಂಪ್ಲೀಟಾಗಿ ನಿಮಗೆ ಕಂಪ್ಲೇಂಟ್ ಅನ್ನೋದನ್ನು ರಿಜಿಸ್ಟ್ರೇಷನ್ ಮಾಡಿ ಏನೆಲ್ಲ ಆಗುತ್ತೆ ಅನ್ನೋದ್ರ ಬಗ್ಗೆ ಕಂಪ್ಲೇಂಟ್ ಮೇಲೆ ಬರೆದ್ಬಿಟ್ಟು ನಿಮಗೆ ಮಾಹಿತಿನ ನೀಡ್ತಾರೆ, ಆಯಿತಾ? ಸೊ ನೀವೇನಾದರೂ ಈ ಸಮಯದಲ್ಲಿ ಈ ರೀತಿ ಆಗೋಯ್ತಲ್ಲ, ನನ್ನ ಲೈಫ್ ಹಾಳಾಗೋಯ್ತಲ್ಲ, ಈ ಹುಡುಗಿ ಏನಾದರೂ ನನ್ನ ಸೋಷಿಯಲ್ ಮೀಡಿಯಾದ ಫಾಲೋವರ್ಸ್ಗೆ ಅಥವಾ ನನ್ನ ಫ್ಯಾಮ್ಲಿಗೆ ನನ್ನ ಸ್ನೇಹಿತರಿಗೆ ಕಳಿಸ್ಬಿಟ್ರೆ ಈ ವಿಡಿಯೋನ ನನ್ನ ಮರ್ಯಾದೆ ಹೋಗುತ್ತೆ ಅಂತ ಸಾಕಷ್ಟು ಜನ ಸೂಸೈಡ್ ಮಾಡ್ಕೊತಿದ್ದಾರೆ. ಆಪ್ಷನ್ ಇದ್ದೇ ಇದೆ, ಎಲ್ಲೋ ಒಂದು ಪ್ರಾಬ್ಲಮ್ ಆದರೆ ಎಲ್ಲೋ ಒಂದು ಹತ್ರ ಅದಕ್ಕೆ ಸೊಲ್ಯೂಷನ್ ಕೂಡ ಇದ್ದೇ ಇರುತ್ತೆ, ಆಯಿತಾ? ಸೊ ಸ್ವಲ್ಪ ಹುಡುಗರೇನಾದರೂ ಈ ರೀತಿಯ ಸ್ಕ್ಯಾಮಲ್ಲಿ ಒಳಗಾದರೆ ದಯವಿಟ್ಟು ಸೂಸೈಡ್ ಅಂತೂ ಮಾಡ್ಕೊಳ್ಳೋಕ್ಕೆ ಹೋಗಲೇಬೇಡಿ. ಯಾಕಂದರೆ ಇದಕ್ಕೆ ಸೊಲ್ಯೂಷನ್ ಖಂಡಿತವಾಗ್ಲೂ ಇದ್ದೇ ಇರುತ್ತೆ. ಆ್ಯಂಡ್ ಈ ನಡುವೆ ಸ್ವಲ್ಪ ಕಮ್ಮಿ ಆಗಿದೆ ಈ honyscam ಅಥವಾ ಈ honytrap ಏನಂತೀವಿ. ಸೊ ಈ ನಡುವೆ ಸ್ವಲ್ಪ ಕಮ್ಮಿ ಆಗಿದೆ, ಆದ್ರೂ ಮಾಡ್ತಾ ಇದ್ದಾರೆ ಅಂತ ಗೊತ್ತೇ ಇದೆ. ಅದ್ರ ಜೊತೆಗೆ ಇವಾಗ ಸದ್ಯಕ್ಕೆ ಒಂದು ನ್ಯೂಸ್ ಚಾನಲ್ ಅವರ ತಂಡ ಏನಿದೆ, ಅದರಲ್ಲಿ ದೊಡ್ಡ ದೊಡ್ಡ ವ್ಯಕ್ತಿಗಳು, ಅದೆಲ್ಲ ನಿಮಗೆ ಗೊತ್ತೇ ಇರುತ್ತೆ. ಸೊ ಅದ್ರ ಬಗ್ಗೆ ನಾನು ಮಾತಾಡೋ ಅವಶ್ಯಕತೆ ಇಲ್ಲ. ನನ್ನ ಏಮ್ ಏನಿದೆ ಅಂದರೆ ಈ honyscam ಬಗ್ಗೆ ನನ್ನ ಸ್ನೇಹಿತರಾಗಂತಹ ನೀವು ತಿಳ್ಕೊಳ್ಬೇಕು ಅನ್ನುವ ಒಂದು ಸಣ್ಣ ಪ್ರಯತ್ನದಿಂದ ಈ ವಿಡಿಯೋ ಮೂಡಿ ಮಾಡಿ ನಿಮ್ಮ ಮುಂದೆ ಇಟ್ಟಿದ್ದೀನಿ ಅಂತ ನನ್ನ ಅನಿಸಿಕೆ. If in case ಏನಾದರೂ ನಿಮಗೆ ಈ ಮಾಹಿತಿ ಇಷ್ಟ ಆದರೆ ಮಾತ್ರನೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಆಯಿತಾ? ಇವಡನ್ನು ಮುಗಿಸೋ ಸಮಯ ಬಂದಿದೆ. ಖುಷಿಯಾಗಿರಿ, ಅಪ್ಪ ಅಮ್ಮನ ಚೆನ್ನಾಗಿ ನೋಡ್ಕೊಳ್ಳಿ. ಅದ್ರ ಜೊತೆಗೆ ನಿಮಗೆ ಈ ರೀತಿ scam ಆದರೆ ನೀವು ಧೈರ್ಯದಿಂದ ಇದ್ದು ಫೇಸ್ ಮಾಡಿ, ಆಯಿತಾ ಅಂತ ಹೇಳ್ತಾ ಇವಡನ್ನು ಮುಗಿಸ್ತಾ ಇದ್ದೀನಿ. ಲವ್ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೇನೆ. ಅಪ್ಪ ಅಮ್ಮನ ಚೆನ್ನಾಗಿ ನೋಡ್ಕೊಳ್ಳಿ.